ಅನ್ಕೊಂಡಿದ್ದೀನಿ. ಆ, ನಮ್ಮ ಟೀಮ್ ಬಗ್ಗೆ ಮಾತಾಡೋದಿದ್ರೆ, first of all, I am very grateful to K R G, ನಮ್ಮ ಯೋಗಿ ಸರ್ ಮತ್ತು ಕಾರ್ತಿಕ್ ಸರ್, ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, and to the Janardhan sir, of course, ಯಾಕಂದರೆ ಕಾಮಿಡಿ ಅಂತ ಒಂದು ಆಸ್ಪೆಕ್ಟ್ನ ನಾನು ನನ್ನ ಲೈಫಲ್ಲಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ ಇನ್ ಸಿನಿಮಾ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನ್ನ ನನಗೆ ಈ ಸಿನಿಮಾದ ಮೂಲಕ ಸಿಕ್ತು ಅಂತ I am very very grateful. Cast ಬಗ್ಗೆ ಹೇಳೋದಿದ್ರೆ, ಇಲ್ಲೆಲ್ಲರೂ ಇದ್ದಾರೆ. ಶರ್ಮಿಲಾ ಅವರು, ನಮ್ಮ ರವಿ ಸರ್ ಅವರು, ಅನಿರುದ್ಧ್ ಅವರು, ದಿಗಂತ್ ಅವರು, ರಂಗಾಯಣ ರಘು ಸರ್ ಅವರು, ಆ, ದೇಶಪಾಂಡೆ ಸರ್, ಇವರೆಲ್ಲರ ಜೊತೆ, ನಾಗಭೂಷಣ್ ಅವರು, ಇವರೆಲ್ಲರ ಜೊತೆ ಕೆಲಸ ಮಾಡಿ ನನಗೆ I think I got to learn a lot. Overall experience ಬಗ್ಗೆ ಹೇಳೋದಿದ್ರೆ, ನಮ್ಮ ಸಿನಿಮಾ ನೋಡಿದಾಗ ನಿಮ್ಗೆ ಹೇಗೆ ಅನಿಸುತ್ತೋ ಅದೇ ಥರ ನಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಇದ್ದಿದ್ದು. ಆ, ಅದರ ಅರ್ಥ ಏನಂದರೆ, ನಿಮಿಷ ನಿಮಿಷಕ್ಕೂ ನಗ್ತಾ ಇರ್ತೀರ. ಸೊ ನಮ್ಗೆ ಶೂಟಿಂಗ್ ಟೈಮ್ನಲ್ಲಿ ನಿಮಿಷ ನಿಮಿಷಕ್ಕೆ ನಕ್ಕಿ ನಕ್ಕಿ ಆ ಒಂದು ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you Janardhan sir, ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋದಕ್ಕೆ ನಮಗೆ ಸೆಟ್ನಲ್ಲಿ. ಅದು ಆಮ್, ನಾನಿವತ್ತು ಟ್ರೇಲರ್ ಕಟ್ನ ನೋಡಿದೆ, ಹೇಳ್ಬಾರ್ದು ಆದ್ರೂ ಸೂಪರ್ ಆಗಿದೆ ನಿಜವಾಗ್ಲೂ. I am very very excited ನಿಮ್ಮೆಲ್ರಿಗೂ ತೋರ್ಸೋದಕ್ಕೆ. So twenty third August miss ಮಾಡದೆ ಬಂದು ನೀವೆಲ್ಲರೂ ನೋಡಿ.